ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಜ್ಯೋತಿ ಗಣೇಶ್. Insights IAS ನಲ್ಲಿ ಬಹು ನಿರೀಕ್ಷಿತವಾದ ಕನ್ನಡ ಸಾಹಿತ್ಯ ಐಚ್ಛಿಕ UPSC ತರಗತಿಗಳು ಈ ವರ್ಷದ ಎರಡನೆಯ ಬ್ಯಾಚ್ ಇದೇ ಅಕ್ಟೋಬರ್ 3ರಂದು ಆರಂಭ ಆಗ್ತಾ ಇದೆ. ಇದರ ವಿಶೇಷತೆಗಳೇನು ಅಂತ ಹೇಳಿದ್ರೆ, ಮುಖ್ಯವಾಗಿ ಇಡೀ ಒಂದು ಕಾರ್ಯಕ್ರಮ ಅಥವಾ ಈ ತರಗತಿಗಳ ಅವಧಿ 4 ತಿಂಗಳಿರುತ್ತೆ. ಸಂಪೂರ್ಣ ಕನ್ನಡ ಪಠ್ಯವನ್ನ ಸಮಗ್ರವಾಗಿ ಮತ್ತು ವಿಮರ್ಶಾತ್ಮಕವಾಗಿ ಅಧ್ಯಯನ ಮತ್ತು ಚರ್ಚೆಯನ್ನು ಮಾಡಲಾಗುತ್ತೆ. ಪ್ರತಿಯೊಂದು ಪಠ್ಯಕ್ಕೆ ಅನುಗುಣವಾಗಿ ಪರೀಕ್ಷೆಗೆ ಯೋಗ್ಯವಾದಂತಹ ಕಿರು ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. ಅದರ ಜೊತೆಗೆ ಪರೀಕ್ಷೆಗೆ ಪೂರಕವಾಗುವಂತಹ ಟಿಪ್ಪಣಿಗಳನ್ನು, ಅಂದರೆ ಕ್ಲಾಸ್ ನೋಟ್ಸ್ಗಳನ್ನು ಒದಗಿಸಲಾಗುತ್ತೆ. ಅದರ ಜೊತೆಗೆ ಬಹುಮುಖ್ಯವಾಗಿ Insights IAS ನಲ್ಲಿ ವಿಶೇಷವಾಗಿ ಬೆಳಗು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಬೆಳಗು ಕಾರ್ಯಕ್ರಮದಲ್ಲಿ ಸಾಹಿತ್ಯದ ದಿಗ್ಗಜರಿಂದ ಸಾಹಿತ್ಯದ ಪಠ್ಯಗಳ ವಿಮರ್ಶಾ ಚರ್ಚೆಗಳು ನಡೀತವೆ. ಇದರ ಶುಲ್ಕ ಎಷ್ಟು? ಕಳೆದ 5 ವರ್ಷಗಳಿಂದ ಶುಲ್ಕದಲ್ಲಿ ಯಾವುದೇ ಮಾರ್ಪಾಡುಗಳನ್ನು ಮಾಡಿಲ್ಲ. ಈ ಶುಲ್ಕ ಆಫ್ಲೈನ್ ವಿದ್ಯಾರ್ಥಿಗಳಿಗೆ ಕೇವಲ 29,500, GSTಯನ್ನು ಒಳಗೊಂಡಂತೆ. ಆನ್ಲೈನ್ ವಿದ್ಯಾರ್ಥಿಗಳಿಗೆ ಶುಲ್ಕ 31,500, GSTಯನ್ನು ಒಳಗೊಂಡಂತೆ. ನೆನಪಿಟ್ಕೊಳ್ಳಿ, ದಿನಾಂಕ ಅಕ್ಟೋಬರ್ 3ರಂದು. ಆದಷ್ಟು ಬೇಗ ನೋಂದಾಯಿಸಿಕೊಳ್ಳಿ. ನಿಮ್ಮ ಸಾಹಿತ್ಯ ಐಚ್ಛಿಕ ಚರ್ಚೆಯನ್ನು ಇನ್ನಷ್ಟು ಪರಿಣಾಮವಾಗಿ ಮಾಡಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದ.